ನಂಗಂತೂ ಸ್ಟಾರ್ಟಿಂಗ್ ನೋಡ್ತಿರ್ಬೇಕಾದ್ರೆ ಕಾಮಿಕಲ್ ಆಗಿತ್ತು, ಚೆನ್ನಾಗಿತ್ತು ಒಂಥರ. It was engaging, which was necessary starting part ಅಲ್ಲಿ. ಆಮೇಲೆ ಹೋಗ್ತಾ ಹೋಗ್ತಾ ಸೀರಿಯಸ್ ಆಗೋಯ್ತು ಅಂಡ್ ವೆರಿ ಕ್ಯಾಪ್ಚರಿಂಗ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. The fantasy part was also too good.
ಬೇರೆ ಕಂಟೆಂಟ್ ಏನು ಇಷ್ಟ ಆಯ್ತು?
Content ಏನಂತ ಅಂದ್ರೆ, ಅವರು ಎಷ್ಟು ಚೆನ್ನಾಗಿ ಲೈಕ್ ಸ್ಟಾರ್ಟಿಂಗ್ ಇಂದ ಕಾಮಿಡಿ ಆಗಿರ್ಬೋದು, ಅದ್ ಅದರಿಂದ ಆಡಿಯನ್ಸ್ ನ ಕ್ಯಾಪ್ಚರ್ ಮಾಡಿದ್ರು. ಅಂಡ್ ಲಾಸ್ಟ್ ಅಲ್ಲಿ end up showing the emotional part ಅದಿತ್ತಲ್ಲ, ನಂಗೆ ಆ ತುಣುಕು ನಂಗೆ ತುಂಬಾ ಇಷ್ಟ ಆಯ್ತು.
ಹಾ, ಚೆನ್ನಾಗಿತ್ತು ಮೂವಿ. ಒನ್ ಮಿನಿಟ್ ಎಲ್ಲೂ ಬೋರ್ ಆಗ್ಲಿಲ್ಲ. ಫಸ್ಟ್ ಹಾಫ್ ತುಂಬಾ ಫುಲ್ ಎಂಜಾಯ್ ಮಾಡಿದ್ವಿ, ಫುಲ್ ಕಾಮಿಡಿ ಇತ್ತು. ಅದೇ ರೀತಿ second half was bit emotional, but climax ಅಂತೂ ಟೂ ಗುಡ್, ಟೂ ಗುಡ್. ತುಂಬಾ ಚೆನ್ನಾಗಿದೆ, ಮೋಸ್ಟ್ ರಿಕಮೆಂಡ್, ಚೆನ್ನಾಗಿದೆ, ಮತ್ತೊಂದ್ಸಲಿ ನೋಡಿ.
It was overall a good movie. The first half it was too funny, but the second half uh, climax was really good, and uh, overall movie is really good. So you must watch.
ಚೆನ್ನಾಗಿದೆ, ಆಕ್ಚುಲಿ ತುಂಬಾ ಇಷ್ಟ ಆಯ್ತು. ಸೆಕೆಂಡ್ ಹಾಫ್ ಅಲ್ಲಿ ಸ್ವಲ್ಪ ಅತ್ಬಿಟ್ಟೆ <laughs> ಸೀರಿಯಸ್ಲಿ. ಲಾಸ್ಟ್ ಲಾಸ್ಟಿಗೆ ಅಳು ಬಂತು. ಸ್ವಲ್ಪ ಎಮೋಷನಲ್ ಆಗಿದೆ ಅಂಡ್ ತುಂಬಾ ಚೆನ್ನಾಗಿದೆ. ಸ್ಟೋರಿ ತುಂಬಾ ಇಷ್ಟ ಆಯ್ತು. ಅಂಡ್ ಫ್ಯಾಮಿಲಿ ಎಲ್ಲ ಬಂದು ಕೂತ್ಕೊಂಡು ನೋಡುವಂತ ಮೂವಿ, ತುಂಬಾ ಚೆನ್ನಾಗಿದೆ.
ಆಕ್ಟಿಂಗ್ ಹೇಗೆ ಅನಿಸ್ತು?
ತುಂಬಾ ಇಷ್ಟ ಆಯ್ತು, ತುಂಬಾ ಇಷ್ಟ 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 ಆಯ್ತು.
ಮೂವಿ ಚೆನ್ನಾಗಿದೆ. ಒಂದೊಂದು ಕ್ಯಾರೆಕ್ಟರ್ ವೈಸ್ ಎಲ್ಲಾದ್ರಲ್ಲೂ ಚೆನ್ನಾಗಿ ಹೇಳಿದ್ದಾರೆ. ಬಟ್ ಅವರು ಒಂದೊಂದ್ ತರ ಇದ್ರಲ್ಲಿ ಒಂದೊಂದ್ ತರ ಲವ್ ತರ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಬ್ರೋ. ಬಟ್ ನನಗೆ ಇಷ್ಟ ಆಗಿದ್ದು ಲಾಸ್ಟ್ ಇಂಟರ್ವಲ್ ಆದ್ಮೇಲೆ ಚೆನ್ನಾಗಿದೆ ಬ್ರೋ ಮೂವಿ. ಫಸ್ಟ್ ಹಾಫ್ ಸ್ವಲ್ಪ ಲೈಕ್ ಆಗ್ಲಿಲ್ಲ, ಬಟ್ ಆ ಸೆಕೆಂಡ್ ಹಾಫ್ ಚೆನ್ನಾಗಿದೆ.
ನೀವು ಈ ಈ ಕಾಲದಲ್ಲಿ, ಅಂದ್ರೆ ಹಳೆ ಕಾಲದಲ್ಲಿ ಲವ್ ಮಾಡ್ತಾರಲ್ಲ, ನೀವು ಇವಾಗ ನೋಡ್ತೀರಾ?
ಏನ್ ಬ್ರೋ?
ಅಂದ್ರೆ ಲವ್ ಇವಾಗ ಅದು ತೋರಿಸಿದಾರಲ್ಲ, ಈ ಜನ್ಮ ಲವ್, ಹೊಸ ಜನ್ಮ ಲವ್.
ಹಾ. ಬ್ರೋ, ಇದ್ರೆ ಇರ್ಬೋದು ಬ್ರೋ, ಹೇಳಕ್ ಆಗಲ್ಲ. ಯಾಕಂದ್ರೆ ಒಂದೊಂದ್ ಕನೆಕ್ಷನ್ ಇದೆ ಅಂತ ಹೇಳ್ತಾರೆ. ಬಟ್ ನಮ್ಗೆ ಹಿಂದಿನ ಕಾಲದ ಯಾವ್ದು ಗೊತ್ತಿಲ್ಲ ಆ ಉದ್ದೇಶದಲ್ಲಿ. ಬಟ್ ಮೂವಿ ಚೆನ್ನಾಗಿದೆ. ಬಟ್ ಹಿಂದಿನ ಕಾಲದ ತೋರ್ಸಿದಾರಲ್ಲ, ಒಂಥರ ಲಾಸ್ಟ್ ಅಲ್ಲಿ ಅವರು ಅವ್ರಿಗೂ ರಿಯಲೈಸ್ ಆಗುತ್ತೆ, ಇವ್ರಿಗೂ ರಿಯಲೈಸ್ ಆಗುತ್ತಲ್ಲ, ಅದು ಚೆನ್ನಾಗಿ ತೋರ್ಸಿ.
ಸೆಕೆಂಡ್ ಹಾಫ್ ಫುಲ್ ಸಕ್ಕದಾಗಿದೆ. ಲವ್ ಸ್ಟೋರಿ ಮಾತ್ರ ಸೂಪರ್ ಸರ್. ಫ್ಯಾಮಿಲಿ ಬಂದ್ ನೋಡ್ಬೋದು. ಲವರ್ಸ್ ಯಾರೇ ಬೇರೆ ಆಗಿದ್ರು ಒಂದಾಗ್ತಾರೆ ಸರ್ ಈ ಫಿಲಂ ನೋಡಿ ಫಸ್ಟ್.
ಕ್ಲೈಮ್ಯಾಕ್ಸ್ ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಗೈಸ್, ಒಂದ್ ನಿಮಿಷ, ಒಂದ್ ನಿಮಿಷ. ಕ್ಲೈಮ್ಯಾಕ್ಸ್ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಫಸ್ಟ್ ಹಾಫ್ ಬಂದ್ಬಿಟ್ಟು ಸ್ವಲ್ಪ ಸ್ಲೋ ಆಗೋಯ್ತು, but second half, oh my God, next level ಆಗಿತ್ತು. ಕ್ಲೈಮ್ಯಾಕ್ಸ್ ಎಲ್ಲ ಸೀಟ್ ಎಡ್ಜಿಗೆ ನಾವು ಕೂತಿದ್ವಿ, ಏನಾಗತ್ತೆ ಏನಾಗತ್ತೆ ಅಂತ. ನಮ್ ಕುತೂಹಲ ತುಂಬಾ ಜಾಸ್ತಿ ಇತ್ತು. ಆ, ಯಾವಾಗ ಮೂವಿ ಆಗತ್ತಂತ ಒಂದ್ ಇಷ್ಟು ಲ್ಯಾಗ್ ಅನ್ಸ್ಲಿಲ್ಲ. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಆಗೋಯ್ತು, but second half, oh my God, ಸಕ್ಕತ್ತಾಗಿತ್ತು. Must watch movie. Family, friends ಯಾರಿದ್ರು ಎಲ್ಲಾರು ಬಂದು ನೋಡ್ಲೇಬೇಕು. ಫ್ಯಾಮಿಲಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು. ತುಂಬಾ ನಾನ್ ಫಸ್ಟ್ ಟೈಮ್ ಅವ್ರನ್ನ ನೋಡ್ತಿದ್ದೀನಿ. ನಾನ್ ಆಕ್ಚುಲಿ ಕನ್ನಡದವಳಲ್ಲ, ಆದ್ರೆ ನಾನ್ ಫಸ್ಟ್ ಟೈಮ್ ನೋಡುವಾಗ ವಾವ್, ಇಷ್ಟು ಚೆನ್ನಾಗಿರೋರು ಇದಾರಾ ಅಂತ ಅನ್ಸ್ತು. Is like really nice. Heroine ಅಷ್ಟೇ ತುಂಬಾ ಕ್ಯೂಟ್ ಆಗಿದ್ರು, ಚೆನ್ನಾಗಿತ್ತು ಆಕ್ಟಿಂಗ್ ಎಲ್ಲ, ತುಂಬಾ ನೈಸ್.